ನೋಡೋ ತಿರುವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ. ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ. ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ. ಪಾವನ ಸುಕ್ಷೇತ್ರವದು ಭಕ್ತಿ ಭಾವ ನಿಲಯವದು, ವಿಷಗಳಲ್ಲಿ ತುಂಬಿದೆ ಗೋವಿಂದ ನಾಮವದು. ಪಾವನ ಸುಕ್ಷೇತ್ರವದು ಭಕ್ತಿ ಭಾವ ನಿಲಯವದು, ವಿಷಗಳಲ್ಲಿ ತುಂಬಿದೆ ಗೋವಿಂದ ನಾಮವದು. ಭಕ್ತ ಜನರ ಭಾಗ್ಯವದು ಕೈವಲ್ಯದ ಹಾದಿ, ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ. ಆನಂದ ನಿಲಯವದು ಶ್ರೀನಾಥನ ಸದನವದು, ಚಿನ್ನದ ಬಾಗಿಲುಗಳಿಂದ ಚೆಲುವಾದ ಮಂದಿರವು. ಆನಂದ ನಿಲಯವದು ಶ್ರೀನಾಥನ ಸದನವದು, ಚಿನ್ನದ ಬಾಗಿಲುಗಳಿಂದ ಚೆಲುವಾದ ಮಂದಿರವು. ಎದೆಯಲ್ಲಿ ಸವಿಗೂಡಿ ನಿಂತಿರುವನು ಶ್ರೀಪತಿ, ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ. ಮಹಿಮಾಂದಿತ ಮಕುಟವದು ಮಂದಸ್ಮಿತ ವದನವದು, ಪಾಪಗಳನ್ನು ಹರಿಸುವಂತ ಪಾವನ ಸಾನ್ನಿಧ್ಯವದು. ಮಹಿಮಾನ್ವಿತ ಮಕುಟವದು ಮಂದಸ್ಮಿತ ವದನವದು, ಪಾಪಗಳನ್ನು ಹರಿಸುವಂತ ಪಾವನ ಸಾನ್ನಿಧ್ಯವದು. ಆಪ್ತರನು ಆದರಿಸುವ ಆನಂದ ನಿಲಯವದು, ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ. ಅದೆ ನೋಡೋ ವೆಂಕಟಗಿರಿ ನೋಡೋ ತಿರುನಗರಿ, ಸಪ್ತಗಿರಿಯ ಮೇಲೆ ಇರುವ ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ, ಕಲಿಯುಗ ವೈಕುಂಠಪುರಿ.